ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹಕಾರಕಂ ಶಿವಮೇಕವದಂ ನಿತ್ಯಂ ಶಿಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಹಿಂದಿನ ಕಥೆಯಲ್ಲಿ ಬ್ರಹ್ಮನಿಂದ ನಾರದನಿಗೆ ಹೇಳಲ್ಪಟ್ಟಂತಹ ಶಿವ ಹಾಗೂ ಜಲಂಧರರ ಯುದ್ಧದ ಕುರಿತಾಗಿ ನಾವು ಕೇಳಿದ್ದೇವೆ. ಶಿವನು ತನ್ನ ವೀರಗಣ ಸಹಿತ ನಂದಿವಾಹನನಾಗಿ ನಗುತ್ತಾ ರಣಭೂಮಿಗೆ ಬಂದನು. ಅವನ ಬರುವಿಕೆಯನ್ನು ನೋಡಿ ಚದುರಿ ಹೋಗುತ್ತಿರುವ ಗಣಗಳೆಲ್ಲವೂ ಮತ್ತೆ ರಣಭೂಮಿಯನ್ನು ಸೇರುತ್ತದೆ. ಕೂಡಲೇ ಅವರೆಲ್ಲರೂ ಒಟ್ಟಾಗಿ ತಮ್ಮ ತಮ್ಮ ಆಯುಧಗಳನ್ನು ದೈತ್ಯರ ಮೇಲೆ ಪ್ರಯೋಗಿಸ ಹತ್ತಿದರು. ರುದ್ರನ ಭೀಷಣ ಸ್ವರೂಪ ನೋಡಿ ದೈತ್ಯರು ಓಡತೊಡಗಿದರು. ಅವರ ಜೊತೆಯಲ್ಲಿ ಇದ್ದಂತಹ ಜಲಂಧರನು ರೋಷದಿಂದ ಸಹಸ್ರ ಬಾಣಗಳಿಂದ ಶಂಕರನನ್ನು ಮುಸುಕನ್ನಾಗಿಸಿದನು. ಆದರೆ ಶಂಕರನು ತನ್ನ ಮುತ್ತಿ ಬಂದಂತಹ ಆ ಬಾಣಗಳನ್ನು ಎಲ್ಲವನ್ನು ನಿವಾರಿಸಿದನು. ನಂತರ ತನ್ನ ಅಸ್ತ್ರದಿಂದ ದೈತ್ಯನನ್ನು ಹಣಿದನು. ಜಲಂಧರ ಪಕ್ಷದ ಖಡ್ಗರೋಮ ಎಂಬ ದೈತ್ಯವೀರನು ಶಿವನ ಮೇಲೆ ತನ್ನ ಪರಶುವಿನನ್ನು ಇಕ್ಕಿದನು. ಬಲಾಹಕ ರಾಕ್ಷಸನು ಮುಸ್ತಕವನ್ನು ನೆಲಕ್ಕೆ ಉರುಳಿಸಿದನು. ಘಸ್ಮರನು ಕೊಲ್ಲಲ್ಪಟ್ಟನು. ಶಿವಗಣವು ತ್ರಿಶಿಖಾದ್ವಾರದಿಂದ ಪ್ರಚಂಡನೆಂಬ ದೈತ್ಯನನ್ನು ಕೊಂದು ಹಾಕಿದರು. ಶಿವನು ಆರೋಹಿಸಿದ ನಂದಿಯೇ ತನ್ನ ಶೃಂಗದಿಂದ ಎಷ್ಟೋ ದೈತ್ಯರನ್ನು ಇರಿದು ಕೊಂದಿತು. ಇದನ್ನು ನೋಡಿ ಜಲಂಧರನು ತನ್ನ ಶುಂಭಾದಿ ವೀರರನ್ನು ಮುಂದೆ ಇಟ್ಟನು ಮತ್ತು ಭಯಭೀತರಾದವರಿಗೆ ಧೈರ್ಯ ಕೊಡ ಹತ್ತಿದನು. ಎಷ್ಟೊಂದು ಅಭಯ ಹೇಳಿದರೂ ದೈತ್ಯ ಸೇನೆಯ ಹಲವರು ಯುದ್ಧಕ್ಕೆ ನಿಲ್ಲಲಿಲ್ಲ, ಪಲಾಯನವನ್ನೇ ಮಾಡಿದರು. ಜಲಂಧರನು ಶಿವನನ್ನು ನಿರೀಕ್ಷಿಸುತ್ತಾ ಅವನ ಮೇಲೆ ಎಪ್ಪತ್ತು ಬಾಣಗಳನ್ನು ಬಿಟ್ಟನು. ಶಿವನು ಅವುಗಳನ್ನೆಲ್ಲವನ್ನು ನಿವಾರಿಸಿ ಜಲಂಧರನ ಛತ್ರಾದಿಗಳು ಕಳಚಿ ಬೀಳುವಂತೆ ಅಸ್ತ್ರಪ್ರಯೋಗ ಮಾಡಿದನು. ಆದರೂ ಜಲಂಧರನು ತನ್ನ ಶಸ್ತ್ರಾಸ್ತ್ರಗಳ ಪ್ರಯೋಗಗಳನ್ನು ಮುಗಿಸಿ ಕಡೆಗೆ ಶಿವನೊಡನೆ ಮುಷ್ಟಿಯುದ್ಧಕ್ಕೆ ಅಣಿಯಾಗಿ ನಿಂತನು. ಶಿವನು ತನ್ನ ಒಂದೇ ಏಟಿನಿಂದ ತನ್ನ ಪ್ರಬಲ ಶಕ್ತಿಯನ್ನು ದೈತ್ಯನ ಅನುಭವಕ್ಕೆ ತಂದುಕೊಟ್ಟನು. ನಂತರ ರಾಕ್ಷಸನು ಮಾಯೆಯನ್ನು ಅವಲಂಬಿಸಿ ಕಾದಲಾರಂಭಿಸಿದನು. ಶಿವ ಮಾಯ್ ಮಾಯೆಯ ಮುಂದೆ ಅವನ ಮಾಯೆಯು ಹೇಗೆ ತಾನೇ ನಡೆಯಲು ಸಾಧ್ಯ? ಅವನು ತನ್ನ ಮಾಯೆಯಿಂದ ವೃಷಭಾರೂಢ ಶಂಕರನ ವೇಷದಿಂದ ಪಾರ್ವತಿಯ ಬಳಿಗೆ ಹೋದನು. ಪತಿಯೇ ಬಂದನೆಂದರಿತು ಪಾರ್ವತಿಯು ಆ ವೇಷಧಾರಿಯ ಮುಂದೆ ಹೋದಳು. ಅವನು ಪಾರ್ವತಿಯ ಸುಂದರ ರೂಪ ನೋಡಿದ ಕೂಡಲೇ ಅವನ ಇಂದ್ರಿಯ ಪತನವಾಯಿತು.
ಹಾಗೆ ವೀರ್ಯಪತನವಾದ ಕೂಡಲೇ ಅವನ್ ಅವನು ಜಡತ್ವ ಹೊಂದಿದನು. ಆಗ ಗೌರಿಯು ಅವನು ದಾನವನೆಂಬ ಸತ್ಯವನ್ನು ಅರಿತಳು. ಕೂಡಲೇ ಆಕೆ ಅಂತರ್ಧಾನ ಹೊಂದಿ ಉತ್ತರ ದಿಕ್ಕಿಗಿದ್ದ ಮಾನಸಕ್ಕೆ ಹೋದಳು. ಪಾರ್ವತಿಯು ಒಮ್ಮೆಲೆ ತನ್ನ ದೃಷ್ಟಿಗೆ ಮರೆಯಾದುದನ್ನು ನೋಡಿ ಲಜ್ಜಿತನಾದನು. ಹಿಂತಿರುಗಿ ಮತ್ತೆ ಶಿವನ ಮೇಲೆ ಸಾಗಿ ಹೋದನು. ಅತ್ತ ಮಾನಸ ಸರೋವರದಲ್ಲಿದ್ದ ಪಾರ್ವತಿಯು ವಿಷ್ಣುವನ್ನು ಕರೆಯಿಸಿ ಅವನಿಗೆ ದೈತ್ಯ ಜಲಂಧರನ ಕೃತಿಯನ್ನು ತಿಳಿಸಿದಳು. ಮತ್ತು ಅವಳು ವಿಷ್ಣುವನ್ನು ಕುರಿತು, ನಿನ್ನ ಬೀಗನ ಈ ಕೃತಿಯು ನಿನಗೆ ಸರಿ ಕಾಣುವುದೇ ಎಂದು ಹೇಳಿದಳು. ಅದಕ್ಕೆ ಅವನು ಕೈ ಮುಗಿದು, ದೇವಿ, ನಿನ್ನ ಕೃಪೆಯಿಂದ ನನಗೆ ಎಲ್ಲವೂ ವಿದಿತವಾಗಿದೆ. ತಾಯಿ, ನಿನ್ನ ಆಜ್ಞೆಯನ್ನು ನನಗೆ ನೀಡು, ಅದರಂತೆ ವರ್ತಿಸುವೆನು ಎಂದು ಹೇಳಲು ಪಾರ್ವತಿಯು, ವಿಷ್ಣುದೇವನೇ, ಆ ಜಲಂಧರನು ಅನುಸರಿಸಿದ ಬಗೆಯನ್ನೇ ನೀನು ಅನುಸರಿಸುವುದು ಯೋಗ್ಯವು. ಆದ್ದರಿಂದ ನೀನು ಆ ದೈತ್ಯನ ಮನೆಗೆ ಹೋಗಿ ಅವನ ಪತ್ನಿಯ ಪಾತಿವ್ರತ್ಯವನ್ನು ಭ್ರಷ್ಟ ಮಾಡಬೇಕು. ಅಂತಾದರೆ ಆ ದೈತ್ಯನು ಸಾಯುವನು ಎಂದು ಅಪ್ಪಣೆಯನ್ನು ಮಾಡಿದಳು. ವಿಷ್ಣುವು ಅದನ್ನು ಶಿರಸಾವಹಿಸಿ ಆಗಲೇ ಜಲಂಧರನ ನಗರಕ್ಕೆ ಹೊರಟನು. ವಿಷ್ಣುವು ಜಲಂಧರನ ನಗರಕ್ಕೆ ಹೋಗಿ ಅಲ್ಲಿಯ ಒಂದು ವಿ ಉದ್ಯಾನವನದಲ್ಲಿ ಇಳಿದುಕೊಂಡನು. ಅಂದಿನ ಇರುಳನ್ನು ಅಲ್ಲಿಯೇ ಕಳೆದನು. ಅವನು ತನ್ನ ಮಾಯೆಯಿಂದ ಅಂದಿನ ರಾತ್ರಿ ಜಲಂಧರ ಪತ್ನಿ ವೃಂದೆಗೆ ಒಂದು ಸ್ವಪ್ನ ಬೀಳುವಂತೆ ಮಾಡಿದನು. ಅದರಂತೆ ಅವಳು ಕನಸು ಕಂಡಳು. ಆಕೆಯ ಸ್ವಪ್ನದಲ್ಲಿ ತನ್ನ ಪತಿ ಜಲಂಧರನು ನಗ್ನವಾಗಿ ತಲೆಗೆ ತೈಲಾಭ್ಯಂಜ ಮಾಡಿಕೊಂಡಿದ್ದನ್ನು, ಅವನು ಕೋಣನ ಮೇಲೆ ಹತ್ತಿ ಕೊರಳಲ್ಲಿ ಕರೆ ಹೂವಿನ ಮಾಲೆಯನ್ನು ಧರಿಸಿರುವುದನ್ನು, ಅವನ ಸುತ್ತಲೂ ನಾಲ್ವರು ಕೊಲೆಗಡುಕರಿರುವುದನ್ನು ಕಂಡಳು. ಮತ್ತು ಆಕೆಯು ತನ್ನ ಗಂಡನು ತಲೆ ಬೋಳಿಸಿಕೊಂಡು ಕತ್ತಲೆಯ ರಾತ್ರಿಯಲ್ಲಿ ದಕ್ಷಿಣ ದಿಕ್ಕಿಗೆ ಹೋದಂತೆಯೂ, ತನ್ನ ನಗರ ಸಹಿತ ಅವನು ಸಮುದ್ರದಲ್ಲಿ ಮುಳುಗಿದಂತೆಯೂ ಇತ್ಯಾದಿ ದುಸ್ವಪ್ನಗಳನ್ನು ಕಂಡಳು. ಕೂಡಲೇ ಅವಳು ಎಚ್ಚೆತ್ತು ತಾನು ಕಂಡ ಸ್ವಪ್ನದ ಬಗೆಗೆ ವಿಚಾರ ಮಾಡ ಹತ್ತಿದಳು. ಅಷ್ಟರಲ್ಲಿ ಬೆಳಗಾಗಿ ಸೂರ್ಯೋದಯವಾಯಿತು. ಆ ಸೂರ್ಯಬಿಂಬದಲ್ಲಿ ಒಂದು ಛಿದ್ರವನ್ನು ಕಂಡಳು ಹಾಗೂ ಅವನ ಕಾಂತಿಹೀನವಾದುದನ್ನು ನೋಡಿದಳು. ಅವಳು ಇದೆಲ್ಲ ಅನಿಷ್ಟ ಸೂಚನೆ ಎಂದು ತಿಳಿದಳು. ಅಂಜಿ ಅಳಹತ್ತಿದಳು. ನಂತರ ಆಕೆ ತನ್ನ ಸಖಿಯರೊಂದಿಗೆ ಉಪವನಕ್ಕೆ ಹೋದಳು. ಅಲ್ಲಿಯೂ ಅವಳಿಗೆ ಸುಖವೆನಿಸಲಿಲ್ಲ. ಅಲ್ಲಿಂದ ವನಕ್ಕೆ ಹೋದಳು. ಅಲ್ಲಿಯೂ ಅವಳಿಗೆ ಚಿಂತೆ ಕಾಡಹತ್ತಿತು. ಅಲ್ಲಿ ಅವಳು ಸಿಂಹದಂತಿರುವ ಇಬ್ಬರು ರಾಕ್ಷಸರನ್ನು ನೋಡಿದಳು. ಅಲ್ಲಿಂದ ಓಡಿದಳು. ಮುಂದೆ ಅವಳಿಗೆ ಎದುರಾಗಿ ಶಿಷ್ಯರಿಂದ ಬರುವ ತಪಸ್ವಿಯು ಬಂದನು. ವೃಂದೆಯು ತನ್ನನ್ನು ರಕ್ಷಿಸಬೇಕು ಎಂದು ಆ ಋಷಿಯನ್ನು ಬೇಡಿಕೊಂಡಳು. ಆಗ ಆ ಋಷಿಯು ತನ್ನ ಒಂದು ಹೂಂಕಾರದಿಂದ ಆ ರಾಕ್ಷಸರನ್ನು ಓಡಿಸಿದನು. ಅದನ್ನು ನೋಡಿ ವೃಂದೆಗೆ ಆಶ್ಚರ್ಯವಾಯಿತು.
ಅವಳು ಆ ಮುನಿಗೆ ನಮಸ್ಕರಿಸಿ ಯುದ್ಧಕ್ಕೆ ಹೋಗಿದ್ದ ತನ್ನ ಪತಿಯ ಕ್ಷೇಮದ ಬಗ್ಗೆ ಪ್ರಶ್ನೆ ಮಾಡಿದಳು. ಮುನಿಯು ಮೌನಿಯಾಗಿದ್ದರಿಂದ ಮೇಲೆ ಕೆಳಗೆ ನೋಡಿ ಏನನ್ನೋ ತಿಳಿಸುವವನಿದ್ದನು. ಅದೇ ಸಮಯಕ್ಕೆ ಎರಡು ಮಂಗಗಳು ಬಂದು ಮುನಿಯ ಮುಂದೆ ಕೈಮುಗಿದು ನಿಂತವು. ಮುನಿಯು ಆ ವಾನರರುಗಳಿಗೆ ಭ್ರೂ ಸಂಕೇತ ಮಾಡಲು ಅವು ಮೇಲಕ್ಕೆ ಜಿಗಿದು ಆಕಾಶದಲ್ಲಿ ನಡೆದು ಹೋದವು. ಸ್ವಲ್ಪ ಹೊತ್ತಿನಲ್ಲಿಯೇ ಆ ಮಂಗಗಳು ಜಲಂಧರನ ರುಂಡ ಹಾಗೂ ಮುಂಡಗಳನ್ನು ಹಿಡಿದುಕೊಂಡು ಮುನಿಯ ಮುಂದೆ ಬಂದವು. ತನ್ನ ಪತಿಯು ಮೃತವಾದುದನ್ನು ನೋಡಿ ವೃಂದೆಯು ಮೂರ್ಛಿತಳಾಗಿ ಬಿದ್ದಳು ಮತ್ತು ಹಲವು ವಿಲಾಪಗಳನ್ನು ಉಚ್ಚರಿಸಿ ಪ್ರಲಾಪಿಸ ಹತ್ತಿದಳು. ಹಿಂದಿನಿಂದ ಅವಳು ಮುನಿಯನ್ನು ಕುರಿತು, ಕೃಪಾನಿಧಿಯೇ, ನನ್ನ ಪತಿಯನ್ನು ಸಜೀವಗೊಳಿಸು ಎಂದು ಹೇಳಿ ನಿಟ್ಟುಸಿರು ಬಿಟ್ಟಳು. ಆಗ ಮುನಿಯು ಆಕೆಗೆ, ನಿನ್ನ ಪತಿಯು ಯುದ್ಧದಲ್ಲಿ ಶಿವನಿಂದ ಕೊಲ್ಲಲ್ಪಟ್ಟಿರುವನು, ಇನ್ನು ಸಜೀವಗೊಳ್ಳಲಾರನು. ಆದರೆ ನಾನು ನಿನಗೆ ಹೇಳುವುದೇನೆಂದರೆ, ಶಿವನಿಂದ ಮೃತಿ ಹೊಂದಿದ ನಿನ್ನ ಪತಿಯನ್ನು ಯಾರೂ ಬದುಕಿಸಲಾರರು, ನಾನು ಮಾತ್ರ ಸಜೀವಗೊಳಿಸುವೆನು ಎಂದನು. ಆ ಮುನಿ ವಿಷ್ಣುವೇ ಹೊರತು ಇನ್ನಾವನೂ ಆಗಿರಲಾರನು. ಅವನೇ ತನ್ನ ಮಾಯೆಯಿಂದ ಇಂಥ ಕೃತಿಯನ್ನು ಹೂಡಿದನು. ವೃಂದೆಗೆ ಹೇಗೆ ಅವನು ಆಕೆಯ ಪತಿ ಜಲಂಧರನನ್ನು ಅಲ್ಲಿಯೇ ಸಜೀವಗೊಳಿಸಿ ಅಂತರ್ಧಾನನಾದನು. ಪತಿಯು ಸಜೀವಗೊಂಡುದಕ್ಕೆ ವೃಂದೆಗೆ ಬಲು ಹರ್ಷವಾಯಿತು. ತದನಂತರ ವೃಂದೆಯು ಆಶೆಯಿಂದ ಯುಕ್ತಳಾಗಿ ಎಷ್ಟೋ ದಿನಗಳವರೆಗೆ ಅದೇ ವನದಲ್ಲಿ ಪತಿಯೊಡನೆ ರಮಿಸ ಹತ್ತಿದಳು. ಹಿಂದಿನಿಂದ ಒಂದು ಸಾರೆ ಸುರತಕ್ರಿಯೆಯು ಅಂತ್ಯದಲ್ಲಿ ವಿಷ್ಣುವನ್ನು ನೋಡಿದಳು. ಆಕೆ ಅವನನ್ನು ಹೊಡೆದು, ಎಲೈ ಪರಸ್ತ್ರೀಯೊಡನೆ ಸರಸವಾಡುವ ವಿಷ್ಣುವೇ, ನಿನ್ನ ಶೀಲಕ್ಕೆ ಧಿಕ್ಕಾರವಿರಲಿ. ನಾನು ಕಂಡ ಮಾಯಾವಿ ತಪಸ್ವಿಯು ನೀನೇ ಎಂಬುದನ್ನು ನಾನು ತಿಳಿದೆನು ಎಂದು ಹೇಳಿ ಆಕೆಯು ಸಿಟ್ಟಿನಿಂದ ತನ್ನ ತೇಜವನ್ನು ಪ್ರಕಟಿಸುತ್ತಾ ವಿಷ್ಣುವನ್ನು ಕುರಿತು, ನಿನ್ನ ಮಾಯೆಯಿಂದ ಉತ್ಪನ್ನರಾದ ಇಬ್ಬರು ರಾಕ್ಷಸರನ್ನು ನಾನು ನೋಡಿರಲಿಲ್ಲವೇ? ಆ ಇಬ್ಬರು ರಾಕ್ಷಸರು ಕೆಲವೊಂದು ಕಾಲದಲ್ಲಿ ನಿನ್ನ ಸ್ತ್ರೀಯನ್ನು ಅಪಹರಿಸಲಿ. ಆಕೆಯ ವಿರಹದಲ್ಲಿ ನೀನು ದುಃಖಿತನಾಗು. ವಾನರರ ಸಹಾಯದಿಂದ ನೀನು ವನದಲ್ಲಿ ತಿರುಗಾಡು ಮತ್ತು ಈ ಸರ್ವೇಶ್ವರನು ನಿನಗೆ ಶಿಷ್ಯನಾಗಿದ್ದು ಈತನೇ ಅಲ್ಲಿ ನಿನ್ನ ಸಂಗಡಿಗನಾಗಿರಲಿ ಎಂದು ಶಾಪವನ್ನು ನೀಡಿದಳು. ಈ ಪ್ರಕಾರ ವೃಂದೆಯು ಹಲವು ಶಾಪವಾಕ್ಯಗಳನ್ನು ಉಚ್ಚರಿಸಿದಳು. ಹೀಗೆ ಶಾಪ ಕೊಟ್ಟ ಪತಿವ್ರತೆಯಾದ ವೃಂದೆಯು ವಿಷ್ಣುವಿನ ಬೇಡ ಬೇಡವೆಂದರೂ ತಾನು ದಗದಗಿಸುವ ಅಗ್ನಿಯಲ್ಲಿ ಪ್ರವೇಶಿಸಿ ತನ್ನ ಪ್ರಾಣತ್ಯಾಗ ಮಾಡಿದಳು. ಬ್ರಹ್ಮಾದ್ಯರೆಲ್ಲ ಆಕಾಶದಲ್ಲೇ ನಿಂತುಕೊಂಡು ಇದನ್ನು ನೋಡಿದರು. ಆಮೇಲೆ ವೃಂದೆಯ ತೇಜವು ಸಾಗಿ ಪಾರ್ವತಿಯ ಶರೀರದಲ್ಲಿ ಸೇರಿತು. ಆಕಾಶದಿಂದ ಜಯಕಾರವು ಕೇಳಲಾರಂಭಿಸಿತು. ತನ್ನ ಪಾತಿವ್ರತ್ಯ ಪ್ರಭಾವದಿಂದಲೇ ವೃಂದೆಯು ಮುಕ್ತಿಯನ್ನು ಹೊಂದಿದಳು. ಭಗವಾನ್ ವಿಷ್ಣುವು ವೃಂದೆಯ ಚಿತಾಭಸ್ಮ ಶರೀರಕ್ಕೆ ಧರಿಸಿಕೊಂಡನು. ಇದಕ್ಕೆ ದೇವತೆಗಳು ಬೇಡ ಬೇಡವೆಂದರೂ ವಿಷ್ಣುವು ಕೇಳಲಿಲ್ಲ. ಆ ವೃಂದೆಯ ವಿಯೋಗದಿಂದ ಆ ವಿಷ್ಣುವಿಗೆ ಶಾಂತಿಯೇ ಸಿಗಲಿಲ್ಲ.
ಗಿರಿಜೆಯು ಅದೃಷ್ಟಲಾದ ಅದೃಶ್ಯಳಾದಳು. ಗಂಧರ್ವಿ ಮಾಯೆಯಲ್ಲಿ ವಿಲೀನಳಾದಳು. ಆಗ ಭಗವಾನ್ ವೃಷಭಧ್ವಜನು ಚೈತನ್ಯ ಹೊಂದಿದನು. ಆತನು ಭಯಂಕರ ಕ್ರೋಧ ತಾಳಿ ಜಲಂಧರನೊಡನೆ ಯುದ್ಧ ಮಾಡ ಹತ್ತಿದನು. ಶಿವನು ಬಿಟ್ಟ ಬಾಣಗಳನ್ನು ನಿವಾರಿಸಲು ತನಗೆ ಅವಶ್ಯಕವಾಗಲು ದೈತ್ಯನು ಶಿವನನ್ನು ಮೋಹಗೊಳಿಸುವುದಕ್ಕೆಂದು ಮಾಯೆಯಿಂದ ಪಾರ್ವತಿಯನ್ನು ಉಂಟು ಮಾಡಿ ತನ್ನ ರಥದ ಮೇಲೆ ಕಟ್ಟಿಕೊಳ್ಳಿರಿಸಿದನು. ಆಕೆ ಒಂದೇ ಸವನೆ ಅಳಹತ್ತಿದಳು. ಶಿವನು ತನ್ನೆದುರು ಬಂದ ದೈತ್ಯ ರಥದಲ್ಲಿಯ ಪಾರ್ವತಿಯನ್ನು ನೋಡಿದನು. ಸಾಮಾನ್ಯರಂತೆ ಅಳಹತ್ತಿದನು, ಶಕ್ತಿಗುಂದಿದನು. ಆಗ ಜಲಂಧರನು ಬಾಣ ಪ್ರಯೋಗ ಮಾಡಲು ಆರಂಭಿಸಿದನು. ಅದನ್ನು ಕಂಡು ಶಿವನು ಅಳುವುದನ್ನು ಬಿಟ್ಟು ರೌದ್ರರೂಪ ತಾಳಿದನು. ಆಗ ಯಾವ ದೈತ್ಯನು ಅವನ ಮುಂದೆ ನಿಲ್ಲುವುದಕ್ಕೆ ಸಮರ್ಥನಾಗಲಿಲ್ಲ. ಕೆಲವರು ಓಡಿ ಹೋದರು, ಕೆಲವರು ಅಡಗಿ ಕುಳಿತುಕೊಂಡರು. ಶುಂಭ ನಿಶುಂಭರು ರುದ್ರನ ಮುಂದೆ ನಿಲ್ಲಲಿಲ್ಲ. ಹೀಗಾಗಿ ಜಲಂಧರನ ಮಾಯೆಯು ಅರೆ ಕ್ಷಣದಲ್ಲೇ ನಾಶವಾಯಿತು. ಶಿವನು ಓಡಿ ಹೋಗುತ್ತಿರುವ ಶುಂಭ ನಿಶುಂಭರನ್ನು ಶಪಿಸಿದನು. ನೀವಿಬ್ಬರು ದುಷ್ಟರು, ಪಾರ್ವತಿಯನ್ನು ಕೊಲ್ಲುವ ನಿಮಗೆ ಧಿಕ್ಕಾರ. ಈಗ ಓಡಿ ಹೋಗುವಿರಿ. ಓಡಿ ಹೋಗುವವರನ್ನು ಕೊಲ್ಲುವುದು ಪಾಪವು. ನಾನು ಮಾತ್ರ ನಿಮ್ಮನ್ನು ಕೊಲ್ಲುವುದಿಲ್ಲ. ಆ ಪಾರ್ವತಿಯಿಂದಲೇ ನೀವು ಹತರಾಗುವುದು. ಈಗ ನಿಮ್ಮನ್ನು ಬಿಡುವೆನು ಎಂದು ಅವರನ್ನು ಬಿಟ್ಟು ಜಲಂಧರನ ಮೇಲೆ ಅಗ್ನಿಯುಕ್ತ ಬಾಣವನ್ನು ಪ್ರಯೋಗ ಮಾಡಿದನು. ಜಲಂಧರನು ಪ್ರತಿ ಬಾಣವನ್ನು ಬಿಟ್ಟನು. ಬಹಳ ವೇಳೆಯವರೆಗೂ ಅನ್ಯೋನ್ಯ ಶಸ್ತ್ರಾಸ್ತ್ರಗಳ ಪ್ರಯೋಗ ನಡೆಯಿತು. ಜಲಂಧರನ ಕೈ ಸಾಗದೆ ವಾಗ್ಯುದ್ಧ ನಡೆಸಿದನು. ತನ್ನ ಶೂರತನವನ್ನು ಮಿಗಿಲು ಮಾಡಿ ಬೊಗಳ ಹತ್ತಿದನು. ತನ್ನ ಭುಜಗಳನ್ನು ಚಪ್ಪರಿಸಿಕೊಳ್ಳುತ್ತಾ ಶಿವನನ್ನು ಧಿಕ್ಕರಿಸುತ್ತಾ ಅವನೆದುರು ಬರಲು ಶಿವನು ಸಿಟ್ಟಾಗಿ ತನ್ನ ಚರಣಾಂಗುಷ್ಟದಿಂದ ನಿರ್ಮಿತ ಸುದರ್ಶನ ಚಕ್ರವನ್ನು ಚಿಮ್ಮಿ ಒಗೆದನು. ಕೂಡಲೇ ಚಕ್ರವು ಭರದಿಂದ ಹೋಗಿ ದೈತ್ಯನ ಶಿರಸ್ಸನ್ನು ಕತ್ತರಿಸಿ ನೆಲಕ್ಕುರುಳಿಸಿತು. ಆಗ ಎಲ್ಲೆಡೆಗೂ ಹಾಹಾಕಾರ ನಡೆಯಿತು. ಅಂಜನಗಿರಿಯಂತೆ ಅವನ ದೇಹವು ಎರಡು ಭಾಗವಾಗಿ ಬಿದ್ದಿತು. ಅವನ ರಕ್ತಮಾಂಸಗಳು ಮಹಾ ರೌರವ ಸೇರಿ ಅಲ್ಲಿ ರಕ್ತದ ಕುಂಡ ನಿರ್ಮಾಣವಾಯಿತು. ವೃಂದೆಯ ತೇಜವು ಪಾರ್ವತಿಯಲ್ಲಿ ಸೇರಿದಂತೆ ಜಲಂಧರನ ತೇಜವು ಶಿವನಲ್ಲಿ ಅಡಗಿತು. ಎಲ್ಲೆಡೆಗೂ ಜಲಂಧರನ ವಧೆಯಿಂದ ಶಾಂತಿಯು ಪ್ರಸ್ಥಾಪಿತವಾಯಿತು. ಜಲಂಧರನು ಹತನಾದ ಕೂಡಲೇ ಬ್ರಹ್ಮಾದಿಗಳು ತಲೆದೂಗಿ ನಮ್ರತೆಯಿಂದ ಶಿವನನ್ನು ಸ್ತುತಿಸತೊಡಗಿದರು. ಪ್ರಕೃತಿಯಿಂದ ಪರವಾದವನೇ ಹಾಗೂ ಪುರುಷನಿಂದಲೂ ಪರವಾದವನೇ ನೀನು ಬ್ರಹ್ಮನು, ನೀನೇ ಪರಮೇಶ್ವರನು, ನಿರ್ಗುಣನು, ತ್ರಿಗುಣಗಳಿಗೆ ಆಧಾರನು ನೀನೇ ಆಗಿರುವೆ. ತ್ರಿಮೂರ್ತಿಗಳಿಗೆ ಆತ್ಮಕನು ನೀನೇ, ನೀನು ನಿರ್ವಿಕಾರಿಯೂ ಹೌದು, ಎಲ್ಲಕ್ಕೂ ಒಡೆಯನು, ನಿತ್ಯವೂ ಅನೇಕ ಕರ್ಮಕರ್ತಾರನೂ ಆಗಿರುವೆ. ಈ ಪ್ರಕಾರ ಮುನಿಗಳು ಋಷಿಗಳು ಸೇರಿ ಶಿವನನ್ನು ಸ್ತುತಿಸಿ ಅವನ ಚರಣ ಧ್ಯಾನ ಮಾಡಿದರು. ಆಗ ಶಿವನು ಅವರೆಲ್ಲರಿಗೂ ವರವನ್ನು ನೀಡಿ ಅಂತರ್ಧಾನನಾದನು. ಆ ಬಳಿಕ ದೇವತೆಗಳು ಶ್ರೀ ಶಿವನ ಕೀರ್ತಿಯನ್ನು ಹೊಗಳುತ್ತಾ ಪ್ರಸನ್ನತೆಯಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು.
ಮಹೇಶಾಖ್ಯಾನದಿಂದ ಜಲಂಧರನು ಈ ಯುದ್ಧ ಚರಿತ್ರೆಯು ಬಹು ಪುಣ್ಯಪ್ರದವೂ ಪಾಪ ವಿನಾಶಕಾರವೂ ಆಗಿರುವುದು. ಈ ಕಥೆಯು ಎಲ್ಲರಿಗೂ ಸುಖದಾಯಕವು ಅಷ್ಟೇ ಅಲ್ಲ, ಮಹೇಶನಿಗೆ ಆನಂದದಾಯಕವೂ ಆಗಿರುವುದು ಎಂಬುದಾಗಿ ಸನತ್ಕುಮಾರರು ವ್ಯಾಸರಿಗೆ ಜಲಂಧರನ ವಧೆಯ ಕಥೆಯನ್ನು ಹೇಳುತ್ತಾರೆ. ಆಗ ವ್ಯಾಸರು, ಸನತ್ಕುಮಾರರೇ, ವಿಷ್ಣುವು ವೃಂದೆಯನ್ನು ಮೋಹಿಸಿ ಏನು ಮಾಡಿದನು ಮತ್ತು ಅದರ ಹಿಂದೆ ಹಿಂದಿನಿಂದ ಅದೆಲ್ಲಿಗೆ ಹೋದನು ಎಂದು ಕೇಳಲು ಸನತ್ಕುಮಾರರು, ದೇವತೆಗಳು ಮಾಡಿದ ಸ್ತುತಿಯಿಂದ ಪ್ರಸನ್ನನಾದ ಶಿವನು ಅವರನ್ನು ಕುರಿತು, ಬ್ರಹ್ಮಾದ್ಯರೇ, ಜಲಂಧರನು ನನ್ನ ಅಂಶೀಭೂತನು, ನಾನು ನಿಮಗಾಗಿ ಅವನನ್ನು ವಧೆ ಮಾಡಲಿಲ್ಲ, ಆದರೆ ಅದು ಕೇವಲ ನನ್ನ ಸಾಂಸಾರಿಕ ಲೀಲೆ ಎಂದು ತಿಳಿಯಿರಿ. ಈಗ ನಿಮಗೆ ಸುಖವಾಯಿತಲ್ಲ ಎಂದು ಕೇಳಲು ದೇವತೆಗಳು ಬಹು ಹರ್ಷದಿಂದ ಒಪ್ಪಿಕೊಂಡರು. ನಂತರ ಅವರು ವಿಷ್ಣುವಿನ ವೃತ್ತಾಂತ ಹೇಳಿ ಕೇಳಿದರು. ಶಿವನು ಅವರಿಗೆ ತನ್ನ ದುಸ್ತರ ಮಾಯೆಯ ಬಗೆಗೆ ವಿವರಿಸಿ ಹೇಳಿದನು. ಈ ಜಗವೆಲ್ಲವೂ ಮಾಯಾಧೀನವಾಗಿರುವುದು. ಈ ಮಾಯೆಯಿಂದಲೇ ವಿಷ್ಣುವು ಕಾಮವಶನಾಗಿ ಹೋದನು. ಆ ಮಾಯೆಗೆ ತ್ರಿದೇವ ಜನನಿಯು. ಹೀಗಿದ್ದರೂ ಅವಳು ಎಲ್ಲದರಿಂದ ಪರಳೆ ಆಗಿರುವಳು. ಇನ್ನು ವಿಷ್ಣುವಿನ ಮೋಹ ದೂರವಾಗುವುದಕ್ಕೆ ನೀವು ಆ ಮಾಯೆಗೆ ಶರಣು ಹೋಗಿರಿ ಎಂದು ಹೇಳಲು ದೇವತೆಗಳು ಶಿವನಾಜ್ಞೆಯಿಂದ ಮೂಲ ಪ್ರಕೃತಿಯ ಯತ್ನಕ್ಕೆ ಹೋದರು. ಅವಳಿದ್ದಲ್ಲಿಗೆ ಹೋಗಿ ಸ್ತುತಿಸಿದರು. ಆಗ ಆಕಾಶವಾಣಿಯೊಂದರಿಂದ, ಎಲೈ ದೇವತೆಗಳೇ, ನಾನು ಮೂರು ಪ್ರಕಾರ ಮೂರು ಗುಣಗಳಿಂದ ಬೇರೆಯಾಗಿರುವೆನು. ಸತ್ವಗುಣದಿಂದ ನಾನು ಗೌರಿಯು, ರಜೋಗುಣದಿಂದ ನಾನು ಲಕ್ಷ್ಮಿಯು ಹಾಗೂ ತಮೋಗುಣಗಳಿಂದ ನಾನು ಜ್ಯೋತಿರೂಪಳು. ಆದ್ದರಿಂದ ನೀವೆಲ್ಲರೂ ಆದರದಿಂದ ಆ ದೇವಿಯ ಬಳಿಗೆ ಹೋಗಿರಿ, ಅವಳಿಂದ ನಿಮ್ಮ ಮನೋರಥ ಪೂರ್ಣವಾಗುವುದು. ಈ ಆಕಾಶವಾಣಿಯಿಂದ ದೇವತೆಗಳು ಕಣ್ದೆರೆದರು. ಆಗ ಅವರು ಆದರದಿಂದ ಗೌರಿ, ಲಕ್ಷ್ಮಿ ಹಾಗೂ ಸರಸ್ವತಿಯರಿಗೆ ನಮಸ್ಕರಿಸ ಹತ್ತಿದರು. ಎಲ್ಲರೂ ಪ್ರಾರ್ಥಿಸತೊಡಗಿದರು. ಆಗ ಆ ಮೂವರು ಪ್ರಕಟರಾದರು. ದೇವತೆಗಳು ತಮ್ಮ ಕಾರ್ಯವನ್ನು ನಿವೇದಿಸಿದರು. ಆಗ ದೇವಿಯರು ಒಂದು ಬೀಜ ನೀಡಿ, ಇದರಿಂದ ನಿಮ್ಮ ಕಾರ್ಯ ಸಾಧಿಸಿಕೊಳ್ಳಿರಿ ಎಂದರು. ಆ ಬಳಿಕ ದೇವತೆಗಳು ಆ ಬೀಜ ತೆಗೆದುಕೊಂಡು ವಿಷ್ಣುವಿನ ಹತ್ತಿರ ಹೋದರು. ಆ ಬೀಜವನ್ನು ವಿಶ್ ವೃಂದೆಯ ಚಿತಾಭೂಮಿಗೆ ಹಾಕಿದರು. ಆ ಬೀಜ ಮೊಳೆತು ಅದರಿಂದ ಧಾತ್ರಿ, ಮಾಲತಿ ಹಾಗೂ ತುಳಸಿ ವೃಕ್ಷಗಳು ತೋರಿದವು. ವಿಷ್ಣುವು ಸ್ತ್ರೀ ರೂಪದಿಂದ ಬದಲಾದ ವನಸ್ಪತಿಗಳನ್ನು ನೋಡಿ ಕೂಡಲೇ ಎದ್ದು ಕುಳಿತನು. ಕಾಮಾಸಕ್ತ ಚಿತ್ತದಿಂದ ಮೋಹಿತನಾಗಿ ಅವುಗಳಿಂದ ಯೋಚಿಸ ಹತ್ತಿದನು. ಧಾತ್ರಿ ಹಾಗೂ ತುಳಸಿಗಳು ಅವನನ್ನು ಪ್ರೀತಿಸಿದವು. ಆಗ ವಿಷ್ಣುವು ತನ್ನ ಎಲ್ಲ ದುಃಖ ಮರೆತು ದೇವತೆಗಳಿಂದ ನಮಸ್ಕರಿಸಿಕೊಂಡು ತನ್ನ ವೈಕುಂಠ ಲೋಕಕ್ಕೆ ಹೋದನು. ಮುಂದೆ ಅವನು ಮೊದಲಿನಂತೆ ಸುಖಿಯಾಗಿ ಶಂಕರನನ್ನು ಸ್ಮರಿಸ ಹತ್ತಿದನು ಎಂಬುದಾಗಿ ಸನತ್ಕುಮಾರರು ವ್ಯಾಸ ಮಹರ್ಷಿಗಳಿಗೆ ಬ್ರಹ್ಮನಿಂದ ನಾರದನಿಗೆ ಹೇಳಲ್ಪಟ್ಟಂತಹ ಕಥೆಯನ್ನು ತಿಳಿಸುತ್ತಾರೆ. ನಮಸ್ಕಾರ. ಇನ್ನಷ್ಟು ಶಿವನ ಮಹಿಮೆಯನ್ನು ಹೇಳುವಂತಹ ಕಥೆಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ.